ಹಲೋ ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ನಾನು ಪವರ್ಲೂಮ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ಸೀರೆಗಳ ಬೆಲೆ ಬಂದು ಮೂರ್ ಸಾವಿರದ ನಾನೂರು ರೂಪಾಯಿ, three thousand four hundred powerloom soft silk sarees. So ಒಂದೊಂದೇ ಇಡ್ತೀನಿ, ಒಂದೊಂದೇ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಸ್ಯಾರಿ ಯಾವ್ದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಫೇವ್ರೆಟ್ ಸ್ಯಾರೀಸ್ನ ನೀವು ಆರ್ಡರ್ ಮಾಡ್ಕೊಳ್ಳಿ. ಶಾಪಿಗೆ ಬಂದ್ರೆ ಸಿಮಿಲರ್ ಕಲೆಕ್ಷನ್ ಸಿಗತ್ತೆ, ಸೇಮ್ ಸಿಗಲ್ಲ. ಸೇಮ್ ಬೇಕಿದ್ರೆ ಆನ್ಲೈನ್ ಆರ್ಡರ್ ಮಾಡಿ. ಎಲ್ಲ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್, ಮೂರ್ ಸಾವಿರದ ನಾನೂರು ರೂಪಾಯಿ ಪವರ್ಲೂಮ್ ಸಾಫ್ಟ್ ಸಿಲ್ಕ್ ಇದೆಲ್ಲಾನು. ಸೊ ಇಷ್ಟು ಕಲರ್ಸ್ ಇದೆ. ಕಲರ್ಸ್ ಅಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ ಇವಾಗ ನಿಮ್ಗೆ. ಇದು ಮಸ್ಟರ್ಡ್ಗೆ ಪಿಂಕ್, ಗೋಲ್ಡನ್ ಮಸ್ಟರ್ಡ್ಗೆ ಪಿಂಕ್. ಇದೆಲ್ಲ ಕಾಪರ್ ಜರಿ ವೀವ್ಸ್ ಬರುತ್ತೆ ನಿಮ್ಗೆ. ನೆಕ್ಸ್ಟ್ ಬ್ಲೂ, ಆನಂದ ಬ್ಲೂ. ಇದು ಆನಂದ ಬ್ಲೂಗೆ ಪಿಂಕ್. ಇದು ಬ್ಲೌಸ್, ಸ್ಯಾರಿ ಫುಲ್ ಈ ತರ ಇರುತ್ತೆ. ನೆಕ್ಸ್ಟ್ ರಾಣಿ ಪಿಂಕ್, ಅದಕ್ಕೆ ರಾಮ ಗ್ರೀನ್ ಕಲರ್ದು ಕಾಂಟ್ರಾಸ್ಟ್ ಬರುತ್ತೆ. ಇದು ಸೆರಗು, ಇದು blouse. Next brown, light brown, light ಬ್ರೌನ್ಗೆ Rama green. Sari soft ಆಗಿದೆ, ಸೊ ಡ್ರೇಪ್ ಮಾಡೋದಕ್ಕೆ ಈಸಿ ಆಗುತ್ತೆ, ಈ ರೀತಿ ಇರುತ್ತೆ. ನೆಕ್ಸ್ಟ್ ಚೀಕು, ಚೀಕು ಗೋಲ್ಡನ್ ಬರುತ್ತೆ. ಸೊ ಬೇಜ್ ಅಂತಾನೂ ಹೇಳ್ಬೋದು ನೀವು. ಅದಕ್ಕೂ ರಾಮ ಗ್ರೀನ್ ಇದೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಕೂಡ ಇದೆ, ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಗ್ರೇ, ಗ್ರೇಗೆ ಪಿಂಕ್ ಕಲರ್, ಈ ರೀತಿ ಕಾಣಿಸುತ್ತೆ. ಸ್ಯಾರಿ ರಿಚ್ ಆಗಿ ಕಾಣಿಸುತ್ತೆ ನಿಮ್ಗೆ ಡ್ರೇಪ್ ಮಾಡಿದಾಗ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸಯಾನ್ ಅಂತ ಹೇಳ್ತೀವಿ, ಲೈಟ್ ರಾಮ ಗ್ರೀನ್ ಇದು. ಅದಕ್ಕೆ ಪಿಂಕ್ ಕಲರ್ದು ಸೆರಗು ಬ್ಲೌಸ್ ಕೊಟ್ಟಿದ್ದಾರೆ. ಇದು ಸೆರಗು, ಇದು ಬ್ಲೌಸ್. Next bottle green. ಕೆಲವೊಂದು ಕಾಪರ್ ಜರಿ ವೀವ್ಸ್ ಇದೆ, ಕೆಲವೊಂದು ಗೋಲ್ಡ್ ಜರಿ ವೀವ್ಸ್ ಇದೆ. ಮತ್ತು ಟ್ರೆಡಿಷನಲ್ ಕಲರ್ ಆಗಿದೆ ಇದು. ಬಾಟಲ್ ಗ್ರೀನ್ ಪಿಂಕ್ ಬ್ಲೌಸು, ಇದು ಸೆರಗು. So next orange and pink.
Orange and pink colour combination, pink ಸೆರಗು ಬ್ಲೌಸು ಬರುತ್ತೆ. ನೆಕ್ಸ್ಟ್ ಗ್ರೀನ್, ಮೆಹಂದಿ ಗ್ರೀನ್ ಅಂತ ಅಂತೀವಲ್ವ ನಾವು, ಆ ಥರ ಗ್ರೀನು. ಡಿಫ್ರೆಂಟ್ ಆಗಿದೆ ಈ ಕಲರ್ ಕಾಂಬಿನೇಷನ್. ಜುಮ್ಕಿ ಮೋಟಿವ್ಸ್ ಕೂಡ ಇದೆ ನಿಮಗೆ. ಸೆರಗು ಬ್ಲೌಸ್ ಇದು ಬರುತ್ತೆ, Rama green. Next light grey, ಅದಕ್ಕೆ ಪಿಂಕ್ ಕಲರ್ ಸೆರಗು ಬ್ಲೌಸು ಬರುತ್ತೆ. ಸೆರಗು, ಇದು blouse. Next lavender and pink combination. ಎಲ್ಲಾನು ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ, ಮೂರು ಸಾವಿರದ ನಾನ್ನೂರು ರೂಪಾಯಿ. ಸೊ ರಿಚ್ ಪಲ್ಲು ಪಿಂಕಲ್ಲಿದೆ, ಇದು ಬ್ಲೌಸ್. ಲಾಸ್ಟ್ ಸಾರಿ ಈ ವಿಡಿಯೋದು ಮಸ್ಟರ್ಡ್ ಆರೆಂಜ್ ಮಿಕ್ಸಲ್ಲಿರೋ ಅಂಥದ್ದು. ಈ ರೀತಿ ರಾಮ ಗ್ರೀನ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಸೊ ಇದು ರಿಚ್ ಸೆರಗು, ಇದು ಬ್ಲೌಸ್. ಸಿಂಗಲ್ ಲೇಯರಲ್ಲಿ ಹೇಗೆ ಕಾಣಿಸುತ್ತೆ ಅಂತಲೂ ನಿಮಗೆ ತೋರಿಸ್ತೀನಿ ನಾನು. ಸೊ ಇದು ಸಿಂಗಲ್ ಲೇಯರ್ ಈ ಥರ ಕಾಣಿಸುತ್ತೆ. ಸ್ಯಾರಿ ತುಂಬಾ ರಿಚ್ ಆಗಿ ಕಾಣಿಸುತ್ತೆ, ಈಸಿ ಕೂಡ ಇದೆ ಡ್ರೇಪ್ ಮಾಡೋಕ್ಕೆ. ಬಜೆಟ್ ಫ್ರೆಂಡ್ಲಿ ಸಾಫ್ಟ್ ಸಿಲ್ಕ್ ಇದೆಲ್ಲ, ಪವರ್ಲೂಮ್ ಸಾಫ್ಟ್ ಸಿಲ್ಕ್ಸ್. ಸ್ಯಾರಿ ಇಷ್ಟ ಆಯಿತು ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.